ಖಾತೆಯಿಂದ ಹಣ ಕಳೆದುಕೊಂಡ ಗ್ರಾಹಕರು ನಮಗೆ ಸಂಬಂಧವಿಲ್ಲ ಎಂದು ಹೇಳಿದ ಯೂನಿಯನ್ ಬ್ಯಾಂಕ್. ಇತ್ತೀಚೆಗೆ ಎಇಪಿಎಸ್ ಸೈಬರ್ ವಂಚನೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಅಳವಡಿಸಿರುವ ತಂತ್ರಾಂಶದಲ್ಲಿ ಬೆರಳಚ್ಚು ನೀಡಿದವರ ಖಾತೆಯಿಂದ ಹಣ ಕಡಿತವಾಗಿರುವ ಪ್ರಕರಣ ತೂಬಗೆರೆಯಲ್ಲಿ ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಹಣ ಕಳೆದುಕೊಂಡಿರುವ ನಾರಾಯಣಪ್ಪ ಪರವಾಗಿ ತೂಬಗೆರೆ ಗ್ರಾಮಸ್ಥರು ಗ್ರಾಮದ ಯೂನಿಯನ್ ಬ್ಯಾಂಕ್ ಮುಂಭಾಗ ಪ್ರತಿಭಟನೆ ನಡೆಸಿದರು. ಜಮೀನು ಮಾರಾಟ ಸಂಬಂಧ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಬೆರಳಚ್ಚು ನೀಡಿದ ಮರುದಿನ ನನ್ನ ಮತ್ತು ನನ್ನ ಮಗಳ ಬ್ಯಾಂಕ್ ಖಾತೆಯಿಂದ ನಲವತ್ತೈದು ಸಾವಿರ ರೂಪಾಯಿ ಡ್ರಾ ಆಗಿದೆ. ಈ ಕುರಿತು ನಾನು ಬ್ಯಾಂಕ್ ಮ್ಯಾನೇಜರ್ ಬಳಿ ಕೇಳಿದರೆ ಇದಕ್ಕೂ ಬ್ಯಾಂಕ್ಗೂ ಯಾವುದೇ ಸಂಬಂಧವಿಲ್ಲ, ಇದು ಸೈಬರ್ ಕ್ರೈಂ ಪ್ರಕರಣ ಎಂದು ಉಡಾಫೆ ಉತ್ತರ ನೀಡುತ್ತಾರೆಂದು ನೊಂದ ವ್ಯಕ್ತಿ ನಾರಾಯಣಪ್ಪ ಆಕ್ರೋಶ ವ್ಯಕ್ತಪಡಿಸಿದರು.
ಪಾಸ್ಬುಕ್ನಲ್ಲಿ ಕಾಸು ಮಡಗಿದ್ದೆ, ಕೂಲಿನಾಲಿ ಮಾಡಿ. ಮನೆ ನಮ್ಮ ಹೆಂಗಸರಿಗೆ ಚೆನ್ನಾಗಿಲ್ದಂಗೆ ಆಗಿತ್ತು. ಸರಿ, ಹಣ ತಗೊಂಡೋಗೋಣ ಅಂತ ಬಂದ್ರೆ ನಿಮ್ಮ ಹಣನೇ ಇಲ್ಲಪ್ಪ ಅಂತಂದ್ಬಿಟ್ರು. ಅವಾಗ ನಮ್ಮ ಕೆಲಸದವ್ರನ್ನ ಕರ್ಕೊಂಬಂದು ಕೇಳ್ಸಿದ್ದಕ್ಕೆ ಆಯ್ತು, ಎಲ್ಲೋಗೈತೋ ಅಲ್ಲೋಗೈತೋ ಇಲ್ಲೋಗೈತೋ ನೋಡೋಣ ಅಷ್ಟ ಹೇಳಿದ್ರು. ನಾಲ್ಕು ದಿನದಿಂದ ಓಡಾಡ್ತಾ ಇದ್ದೀನಿ, ಏನ್ ಕ್ರಮ ತಗೊಂಡಿಲ್ಲ ಅವರು. ನಮ್ದು ಐವತ್ತೆರಡು ಸಾವಿರ ಇತ್ತು, ಅದ್ರಲ್ಲಿ ಮೂವತ್ ಸಾವಿರ ಹೇಳ್ಕೊಂಡ್ಬಿಟ್ಟವ್ರೆ. ನನ್ನ ಮಗಳದ್ದು ಹದಿನೈದು ಸಾವಿರ ಹೇಳ್ಕೊಂಡವ್ರೆ. ಅದೇ ನೋಡೋಣ ಹೋಗಪ್ಪ, ಎಲ್ಲೋಗೈತೋ ನೋಡ್ತೀವಿ ಹೋಗು ಅಂತ ಹಿಂಗೆ ಹೇಳ್ತಾ ಇದ್ದಾರೆ. ಯಾಕೆ ಮಾಡಿದ್ದೀವಿ, ಕಂಪ್ಲೇಂಟ್ ಮಾಡಿದ್ದೀವಿ, ಅಲ್ಲಿಂದ ಇಷ್ಟಾಕೊಂಬಂದು ಇಲ್ಲಿ ಕೊಟ್ಟಿದ್ದೀವಿ ಅಕ್ನಾಲಜ್ಮೆಂಟು. ಯಾವ ಕ್ರಮನೇ ತಗೊಂಡಿಲ್ಲ. ಅವ್ ಆಯ್ತು ಹೋಗು, ಆಯ್ತು ಹೋಗು ಅಂತಾರೆ. ನಮ್ಗೆ ವಿದ್ಯಾಭ್ಯಾಸ ಇಲ್ಲ. ಅವ್ರು ಹೇಳ್ದಂಗ ನಾ ಕೇಳ್ಕೊಂಬರು. ಆಮೇಲೆ ತಿಳಿದವ್ರು ನಿಂತವ್ರನ್ನೆಲ್ಲ ಕರ್ಕೊಂಬಂದು ತೋರ್ಸಿದ್ದಕ್ಕೆ ಇವತ್ತು ಬಾಯ್ ಬಿಟ್ರು. ಆಯ್ತು ಮಾಡ್ಕೊಡ್ತೀವಿ ಅಂತ ಬಾಯ್ ಬಿಟ್ಟವ್ರೆ ಸರ್. ಈ ತರ.
ಈ ವೇಳೆ ಸ್ಥಳೀಯ ಗ್ರಾಮಸ್ಥರಾದ ಉದಯ್ ಆರಾಧ್ಯ ಮಾತನಾಡಿ, ನಾರಾಯಣಪ್ಪರವರ ಖಾತೆ ತೂಬಗೆರೆ ಗ್ರಾಮದ ಯೂನಿಯನ್ ಬ್ಯಾಂಕ್ನಲ್ಲಿದ್ದು ಅವರು ಎಟಿಎಂ ಹಾಗೂ ಆನ್ಲೈನ್ ಬ್ಯಾಂಕಿಂಗ್ ಬಳಸುತ್ತಿಲ್ಲ, ಆದರೂ ಹಣ ಡ್ರಾ ಆಗಿದೆ. ಇಂತಹ ವಂಚನೆ ಪ್ರಕರಣಗಳು ನಿರಂತರವಾಗಿ ರಾಜ್ಯದ ವಿವಿಧ ಭಾಗಗಳಲ್ಲಿ ಸಂಭವಿಸುತ್ತಿವೆ. ಇದು ನಮ್ಮ ತೂಬಗೆರೆ ಗ್ರಾಮದಲ್ಲಿ ನಡೆದಿದೆ. ಹಣ ಕಳೆದುಕೊಂಡವರಿಗೆ ವಾಪಸ್ ಕೊಡಿಸುವ ಕಾರ್ಯಕ್ಕೆ ಬ್ಯಾಂಕ್ ಅಧಿಕಾರಿಗಳು ಮುಂದಾಗಬೇಕೆಂದು ತಿಳಿಸಿದರು. ಈ ಕುರಿತಂತೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ಸೈಬರ್ ವಂಚನೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ತಿಳಿಸಿದರು.
ಇವತ್ತಿನ ಸಮಸ್ಯೆ ಏನಂದ್ರೆ, Tubagere Union Bank of India, ಆ ಬ್ಯಾಂಕ್ ಅಲ್ಲಿ ಹಲವಾರು ಸಮಸ್ಯೆಗಳಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಬ್ಬ ಗ್ರಾಹಕನು ಇಲ್ಲಿ ಸಮಸ್ಯೆಯಿಂದ ನರಳ್ತಾ ಇದ್ದಾನೆ. ನೋಡ್ರಿ, ಈಗ ನಾವು ಇಲ್ಲಿ ಇವತ್ತು ಬಂದಿರೋ ವಿಷಯ ಏನಂದ್ರೆ, ನಮ್ ತೂಬ್ಗೆರೆಯಲ್ಲಿ ನಾರಾಯಣಪ್ಪ ಅವರು ಅಂತ ಇದ್ದಾರೆ. ಅವ್ರು ಸುಮಾರು ಒಂದು ಎಪ್ಪತ್ತು ವರ್ಷ ವಯಸ್ಸಾಗಿದೆ. ಅವ್ರ ಅಕೌಂಟ್ ಇಂದ ಅನಾಮಧೇಯ ವ್ಯಕ್ತಿಗಳು ಐದೈದು ಸಾವಿರ ರೂಪಾಯಿ ಎ ಪಿ ಎಸ್ ಮುಖಾಂತರ ಕಡಿತ ಆಗಿದೆ. ಅದನ್ನ ಕೇಳಕ್ ಬಂದ್ರೆ ಆನ್ಲೈನ್ ಫ್ರಾಡು, ಅಲ್ಲಾಗಿದೆ ಇಲ್ಲಾಗಿದೆ ಅಂತ ಹೇಳ್ತಾರೆ. ಈ ಹಿಂದೆ ನೋಡಿದ್ರೆ, ಈ ಮುಖಾಂತರ ನೋಡಿದ್ರೆ, ಇವರು ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ಇಪ್ಪತ್ತೊಂದನೇ ತಾರೀಕು ತಮ್ಮ ತಮ್ಮ ಇಂಪ್ರೆಷನ್ ಕೊಟ್ಟು ಒಂದು ಒಂದ್ ಕುಂಟೆ ಜಾಗ ಯಾರಿಗೋ ಕ್ರಯ ಮಾಡ್ಕೊಟ್ಟಿರ್ತಾರೆ. ಇವರು ಇವ್ರ ಮಗಳು ಇಬ್ರು ಕೊಟ್ಟಿರ್ತಾರೆ. ಅದಾಗಿದ ತಕ್ಷಣ ಇಪ್ಪತ್ತೆರಡನೇ ತಾರೀಕಿಂದ ಪ್ರತಿದಿನ ಐದೈದು ಸಾವಿರ ರೂಪಾಯಿ ಇವ್ರ ಖಾತೆಯಲ್ಲಿ ಕಟ್ಟಾಗಿದೆ, ಇವ್ರ ಮಗಳ ಖಾತೆಯಲ್ಲೂ ಕಟ್ಟಾಗಿದೆ. ಅಲ್ಲಿ ಒಂದು ಕಾವೇರಿ ತಂತ್ರಾಂಶ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮಾಹಿತಿ ಸೋರಿಕೆ ಆಗಿದೆ, ಬಯೋಮೆಟ್ರಿಕ್ ಸೋರಿಕೆ ಆಗಿ ಆನ್ಲೈನ್ ವಂಚಕರ ಪಾಲಾಗಿದೆ. ಅದರಿಂದ ಇಲ್ಲಿ ಹಣದಲ್ಲಿ ಆ ಖಾತೆಯಿಂದ ಹಣ ಕಡಿತ ಆಗಿದೆ ಅಂತ ಹೇಳ್ಬೋದು.
ಹರೀಶ್ ದೊಡ್ಡಬಳ್ಳಾಪುರ, Chamundi news.